ನಮಸ್ಕಾರ ರೀಪಾ ಎಲ್ಲರಿಗೂ. ಕಳೆದ ಎರಡು ತಿಂಗಳ ಹಿಂದೆ ಚಳಿಗಾಲ ಅಧಿವೇಶನದಲ್ಲಿ ಈ ಪೊಲೀಸರ ವರ್ಗಾವಣೆ ಬಗ್ಗೆ ಒಂದು ಸುದ್ದಿ ಮಾಡಿದ್ನಿ. ಒಂದಲ್ಲ ಎರಡು ಬಾರಿ ಸುದ್ದಿ ಮಾಡಿದ್ನಿ. ಆ ಸುದ್ದಿ ಇವತ್ತು ಕರ್ನಾಟಕ ಸರ್ಕಾರದ ಕಿವಿ ಮೇಲೆ ಬಿದ್ದು ಮುಖ್ಯಮಂತ್ರಿಯ ನಿರ್ದೇಶನದ ಮೇರೆಗೆ ಪರಮೇಶ್ವರಪ್ಪ ಅವರು ಗೃಹ ಮಂತ್ರಿಗಳು ಇವತ್ತು ಒಂದು ಆದೇಶ ಹೊರಡಿಸಿದಾರ. ಆ ಆದೇಶ ಇವತ್ತು ಬಹಳಷ್ಟು ಪೊಲೀಸರಿಗೆ ಸಂತೋಷನೂ ಆಗೈತಿ, ಕೆಲವು ಪೊಲೀಸರಿಗೆ ಅಸಂತೋಷ ಆಗೈತಿ. ಯಾಕ ಅದನ್ನು ಸುದ್ದಿ ಹೇಳಾಕ ಬಂದೇನಿ. ನಾವು ಚಳಿಗಾಲ ಅಧಿವೇಶನದಲ್ಲಿ ಏನು ಹೇಳಿದ್ವಿ? ಪತಿ ಪತ್ನಿ ಪ್ರಕರಣ ಮಾಡ್ರಿ, ಅದರ ಜೊತೆ ಸಾಮಾನ್ಯವಾಗಿ ಕರ್ತವ್ಯ ನಿರ್ವಹಿಸುವಂಥ ಪೊಲೀಸರು ಎಂಟು ಒಂಬತ್ತು ವರ್ಷಗಳಿಂದ ತಮ್ಮ ತಂದೆ ತಾಯಿಗಳನ್ನು ಬಿಟ್ಟು ಅನೇಕ ರೋಗ ರುಜಿನಗಳೊಂದಿಗೆ ಅವರ ತಂದೆ ತಾಯಿಯ ಯೋಗಕ್ಷೇಮ ನೋಡಲಾರದಂಥ ಒಂಬತ್ತು ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಇದ್ದವರನ್ನೂ ಸಹಿತ ಅವರ ತಂದೆ ತಾಯಿಗಳ ವೃದ್ಧಾಪ್ಯದಲ್ಲಿ ಸೇವೆ ಮಾಡುವ ಸಲುವಾಗಿ ವರ್ಗಾವಣೆ ಆದೇಶ ಮಾಡ್ರಿ ಅಂಥೇಳಿ ನಾವು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಹೋಮ್ ಮಿನಿಸ್ಟ್ರು ಪರಮೇಶ್ವರಪ್ಪ ಅವರಿಗೆ ಮುಖತ್ ಭೇಟಿಯಾಗಿ ಒತ್ತಡ ತಂದಿದ್ವಿ. ಮಾಧ್ಯಮದ ಕೆಲಸ ಇವತ್ತು ಸರ್ಕಾರಿ ನೌಕರರು ಏನೋ ಒಂದು ತಮ್ಮ ಹೋರಾಟ ಮಾಡ್ಬೇಕಾದ್ರೆ ಚಳವಳಿ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ, ಅವರು ಯಾವುದೋ ಮುಷ್ಕರ ಮಾಡ್ತಾರೆ, ಲೇಖನಿ ಸ್ಥಗಿತ ಮಾಡ್ತಾರೆ, ಕಪ್ಪು ಬಟ್ಟೆ ಸುತ್ಕೊಂಡು ಏನು ಬೇಕಾದ ಮಾಡ್ತಾರೆ. ಆದ್ರೆ ಪೊಲೀಸ್ ಇಲಾಖೆಯವರು ಯಾವುದೇ ಸ್ಟ್ರೈಕ್ ಮಾಡಕ್ಕೆ ಬರಂಗಿಲ್ಲ. ಅವರಿಗೆ ಒಂದು ನೀತಿ ಸಂಹಿತೆ ಐತಿ, ಅವರು ಕರ್ತವ್ಯ ಪಾಲನೆಯಲ್ಲೇ ಇರಬೇಕು. ಅದಕ್ಕೋಸ್ಕರ ನಾವು ಪದೇ ಪದೇ ಹೇಳಿದ್ವಿ, ಪೊಲೀಸರು ರಾಕ್ಷಸರಲ್ಲ ರಕ್ಷಕರು. ಆದರೆ ಪೊಲೀಸರ ಗೋಳು ಕೇಳವರು ಯಾರು? ಇವತ್ತು ಪೊಲೀಸರು ಒಂದು ಗುಂಪು ಕೂಡಿ ಮನವಿ ಸಹಿತ ಕೊಡಲಾರ್ದಂಥ ಪರಿಸ್ಥಿತಿ ಆ ಪೊಲೀಸರಿಗೆ ಐತೆ ಅಂದಮೇಲೆ ಆ ಪೊಲೀಸರ ಗೋಳ ಸಹಿತ ಕೇಳಬೇಕಲ್ರಿ. ಎಲ್ಲಿ ಅವರ ತಂದೆ ತಾಯಿ ಏಳ್ನೂರು ಎಂಟುನೂರು ಕಿಲೋಮೀಟರ್ದಲ್ಲಿ ಸಿಗೋದು ರಜಾ ಮೂರು ದಿವಸ, ಹೋಗಾಕ ಬರಾಕ ಒಂದು ದಿವಸ, ಒಂದು ದಿವಸನಾಗ ತಮ್ಮ ತಂದೆ ತಾಯಿಗಳನ್ನ ಏನು ನೋಡ್ತಾರ? ಅನೇಕ ಗ್ಯಾಂಗ್ರೀನ್ ಪರಿಸ್ಥಿತಿಯಿಂದ ಬಳಲಾಕತ್ತಾರ, ಅಂಗವಿಕಲರಾಗಿದ್ದಾರೆ ಅವ್ರ ತಂದೆ ತಾಯಿ, ಶುಗರ್, ಬಿ ಪಿ, ಹೃದ್ರೋಗ, ಕಿಡ್ನಿ ರೋಗದಿಂದ ಬಳಲಾಕತ್ತಾರ. ನಮ್ಮ ಮಕ್ಕಳು ಏಳೇಳು ಎಂಟೆಂಟುನೂರು ಕಿಲೋಮೀಟರ್ ಒಂಬತ್ತು ವರ್ಷಗಳಿಂದ ಕೆಲಸ ಮಾಡಕತ್ತಾರ. ನಮ್ಮ ಯೋಗಕ್ಷೇಮ ನೋಡೋರು ಯಾರು? ನಾವು ರೈತಾಪಿ ಜನರು, ಬಡ ಕೂಲಿದಿಂದ ಬಂದವರು. ನಮ್ಮ ಮಗ ಒಂದು ಪೊಲೀಸ್ ಇಲಾಖೆಯಲ್ಲಿ ಸೇರಿದಾನ, ರಕ್ಷಣೆ ಮಾಡಕ್ಕೆ ಹೋಗ್ಯಾನ ಅಂತೇಳಿ ಹೆಮ್ಮೆಯಿಂದ ಹೇಳುವಂಥವರು. ಆದರೆ ಆ ಮಗ ನಮಗೆ ಸತತವಾಗಿ ಸಿಗುವುದಿಲ್ಲ, ನಮ್ಮ ಜೊತೆ ಯೋಗಕ್ಷೇಮ ನೋಡಲಾರದಂಥ ಪರಿಸ್ಥಿತಿ ಆಗೈತಿ. ಅಂದಮೇಲೆ ಯಾಕೆ ಬೇಕಾಗಿತ್ರಿ ಪರಮೇಶ್ವರಪ್ಪ ಕೇವಲ ಪತಿ ಪತ್ನಿ ಪ್ರಕರಣ ಅಷ್ಟ ತಗೊಂಡಿರಿ? ಅದರ ಜೊತೆ ಜೊತೆಗೆ ಪೋರ್ಟಲ್ ಮುಖಾಂತರ ಏನು ಅರ್ಜಿ ಸಲ್ಲಿಸ್ಯಾರ, ಹಂತ ಹಂತವಾಗಿ ಸಾಮಾನ್ಯ ಪೊಲೀಸರನ್ನು ಸಹಿತ ವರ್ಗಾವಣೆ ಮಾಡಬೇಕೆಂದು ನಾವು ನಿಮಗೆ ವಿನಂತಿ ಮಾಡಿ ಹೇಳಿದ್ದೀವಿ. ನೀವು ಅದಕ್ಕೆ ಹ್ಞೂ ಅಂದಿರಿ, ಮಾಡ್ತೀವ್ರಿ, ಇನ್ನು ಸ್ವಲ್ಪ ದಿವಸನಾಗ ಹಂತ ಹಂತವಾಗಿ ಮಾಡ್ತೀವಿ ಅಂದಿರಿ. ಆದರೆ ಇವತ್ತು ಒಂದು ಆದೇಶ ಹೊರಡಿಸಿದಿರಿ, ಪತಿ ಪತ್ನಿ ಪ್ರಕರಣ ಮತ್ತು ಮಾಜಿ ಸೈನಿಕರಿಗೆ. ನಾವು ಪತಿ ಪತ್ನಿ ಪ್ರಕರಣ ಮತ್ತು ಮಾಜಿ ಸೈನಿಕರಿಗೆ ವರ್ಗಾವಣೆ ಮಾಡಬೇಡ್ರಿ ಅಂತ ಹೇಳೋದಿಲ್ಲ, ಅವ್ರಿಗೂ ಇಂತಿಷ್ಟು ಶೇಕಡಾವಾರು ಕೊಡ್ರಿ. ಸಾಮಾನ್ಯ ಕರ್ತವ್ಯ ನಿರ್ವಹಿಸುವಂಥ ಆ ಪೊಲೀಸರಿಗೂ ಒಂದು ಎಂಟೆಂಟು ಒಂಬತ್ತು ವರ್ಷಗಳಿಂದ ಮನೆ ಕಾಣಲಾರದೆ, ಊಟ ಉಪಚಾರದ ವ್ಯವಸ್ಥೆ ಇಲ್ಲದೆ ಎಷ್ಟೋ ತೊಂದರೆ ಅನುಭವಿಸಿ ಒಂಬತ್ತು ವರ್ಷಗಳ ಕಾಲ ಸತತ ಒಂಬತ್ನೂರು ಎಂಟುನೂರು ಏಳ್ನೂರು ಕಿಲೋಮೀಟರ್ ದೂರ ತಮ್ಮ ತಂದೆ ತಾಯಿಗಳನ್ನು ಬಿಟ್ಟು ಇವತ್ತು ಕರ್ತವ್ಯ ನಿರ್ವಹಿಸತ್ತಾರ. ಅವರ ಬಗ್ಗೆ ಅನುಕಂಪ ಮಾನವೀಯತೆ ಬೇಕಲ್ರಿ ಪರಮೇಶ್ವರಪ್ಪ. ಗೃಹ ಮಂತ್ರಿಗಳೇ, ಗೃಹ ಕಾರ್ಯದರ್ಶಿಗಳೇ, ಮುಖ್ಯಮಂತ್ರಿಗಳೇ, ಇವತ್ತು ಬಹಳ ಕೂಲಂಕುಷವಾಗಿ ಕೇಳ್ರಿ. ಇದೇ ಕಡಕ ಜವಾರಿ ಕಾಕ ಇದೇ ಚಳಿಗಾಲ ಅಧಿವೇಶನದಾಗ ಪೊಲೀಸರ ಬಗ್ಗೆ ಧ್ವನಿ ಎತ್ತಿದ ತಕ್ಷಣ ಇವತ್ತು ಆದೇಶ ಆಯಿತು. ಆ ಆದೇಶದಲ್ಲಿ ಸಾಮಾನ್ಯ ಕರ್ತವ್ಯ ನಿರ್ವಹಿಸುವಂತ ಒಂಬತ್ತು ಎಂಟು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸಿ ಮಂಗಳೂರು, ಕಾರವಾರ, ಮೈಸೂರು ಎಲ್ಲೆಲ್ಲೋ ಪಾಪ ಇಲ್ಲಿ ಉತ್ತರ ಕರ್ನಾಟಕದವರು ಅಲ್ಲಿ ಕೆಲಸ ಮಾಡಕತ್ತಾರ. ಇಲ್ಲಿ ಉತ್ತರ ಕರ್ನಾಟಕವರ ತಂದೆ ತಾಯಿಗಳು ಏನು ಅಂತಾದ ಶಾಪ ಮಾಡ್ಯಾರ್ರಿ ಪರಮೇಶ್ವರಪ್ಪ ಅವರ. ತಕ್ಷಣ ಪೆನ್ ತಗೋರಿ, ನಿಮ್ಮ ಡಿ ಜಿ ಪಿ ಅವರಿಗೆ ಒಂದು ಆದೇಶ ಮಾಡ್ರಿ, ಇವರಿಗೂ ಒಂದು ನ್ಯಾಯ ಕೊಡ್ರಿ, ಅವರಿಗೂ ಒಂದು ನ್ಯಾಯ ಕೊಡ್ರಿ, ಹಂತ ಹಂತವಾಗಿ ವರ್ಗಾವಣೆ ಮಾಡ್ರಿ, ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೋರಿ, ಅವರ ತಂದೆ ತಾಯಿಗಳ ಯೋಗಕ್ಷೇಮ ನೋಡುವ ಸಲುವಾಗಿ ಮಕ್ಕಳ ಸೊಸಿ ಬ್ಯಾಡ್ರಿ. ಅವರು ಎಷ್ಟೋ ಕಾಯಿಲೆಗಳಿಂದ ಬಳಲಾಕತ್ತಾರ. ಅದರಲ್ಲಿ ಎಂತೆಂಥ ಕಾಯಿಲೆಗಳಿಂದ ಕೆಲವರು ಹಸು ಸಹಿತ ನೀಗ್ಯಾರ. ಎಂಥ ಹೃದಯ ವಿದ್ರಾವಕ ಘಟನೆಗಳು ಆದರೂ ಸಹಿತ ಅವರು ಯಾವುದೇ ಮುಷ್ಕರ ಮಾಡಕ್ಕೆ ಬರಂಗಿಲ್ಲ, ಅವ್ರಿಗೊಂದು ಕಾನೂನು ಚೌಕಟ್ಟೈತಿ. ಆದರೂ ಪಾಪ ತಮ್ಮ ಗೋಳನ್ನು ಯಾರಿಗೆ ಹೇಳಬೇಕು? ಆ ಪರಮಾತ್ಮನ ಹತ್ರ ಹೇಳಬೇಕು. ಹಿರಿಯ ಅಧಿಕಾರಿಗಳಿಗೆ ಹೇಳಿದರೆ ಅಲ್ಲಿಯೂ ಇಲ್ಲ. ಮಂತ್ರಿಗಳನ್ನು ಭೇಟಿಯಾಗಿ ಮುಷ್ಕರ ಮಾಡ್ತೀವಿ ನಾವು, ಅದನ್ನು ಮಾಡ್ತೀವಿ ಅಂತೇಳಿ ಮನವಿ ಕೊಡುವಂಥ ಪರಿಸ್ಥಿತಿನೂ ಇಲ್ಲ. ಒಂದು ಲಿಖಿತವಾಗಿ ಅರ್ಜಿ ಸಹಿತ ಕೊಡುವಂಥದ್ದಿಲ್ಲ. ಪೋರ್ಟಲ್ ಮುಖಾಂತರ ಹಂತ ಹಂತವಾಗಿ ಯಾವ ರೀತಿ ನೀವು ರೀತಿ ನೀತಿ ನಿಯಮದಂತೆ ಅರ್ಜಿ ಕರೆದಿರ್ತೀರಿ, ಅದರ ಪ್ರಕಾರ ಹಾಕಿದಂಥ ನೀವು ಷರತ್ತುಗಳನ್ನು ಸಹಿತ ಒಳಪಡಿಸಿದ್ದೀರಿ. ಆ ಷರತ್ತಿನ ಪ್ರಕಾರ ಅವರಿಗೆ ನೀವು ಆ ಪೋರ್ಟಲ್ ಮುಖಾಂತರ ಅರ್ಜಿ ಸಲ್ಲಿಸಿದವರಿಗೆ ನ್ಯಾಯ ಕೊಡ್ತೀರಾ? ಈ ದನಿ ಇವತ್ತು ಕಡಕ ಜವಾರಿ ಕಾಕ ಎಬ್ಷನ್ ಚಳಿಗಾಲ ಅಧಿವೇಶನದಿಂದ ಶುರುವಾಗೈತಿ. ಆದ್ರೆ ಇವತ್ತು ಅವರಿಗೂ ಒಂದು ನ್ಯಾಯ ಸಿಗಬೇಕು. ಪ್ರತಿ ದೂರ ಜಿಲ್ಲೆದಾಗ ಅದಾರ ಎಂಟು ಒಂಬತ್ತು ವರ್ಷಗಳಿಂದ ಯಾವುದೇ ಕಲಂಕವಿಲ್ಲದೆ ಕರ್ತವ್ಯ ಪಾಲನೆಯಲ್ಲಿ ಪ್ರಾಮಾಣಿಕವಾಗಿ ಶಿಸ್ತಿನ ಸಿಪಾಯಿಯಾಗಿ ಈ ಪೊಲೀಸರು ಕೆಲಸ ಮಾಡ್ಯಾರ. ಹೆಮ್ಮೆದಲ್ರಿ. ಕರ್ನಾಟಕ ಪೊಲೀಸರಿಗೆ ಇವತ್ತು ಭಾರತ ದೇಶದಲ್ಲಿ ಒಂದು ಹೆಸರೈತಿ. ಆ ಹೆಸರನ್ನು ಉಳಿಸಿಕೊಂಡು ಬಂದು ಮಾನ ಮರ್ಯಾದೆ ಕಾಪಾಡಿಕೊಳ್ಳುವಂಥ ಈ ಪೊಲೀಸರಿಗೇನೆ ಅನ್ಯಾಯ ಆಗಾಕತ್ತೈತಿ ಅಂದ್ರೆ ಆ ನ್ಯಾಯ ದೊರಕಿಸಿ ಕೊಡುವಲ್ಲಿ ಈ ನಮ್ಮ number one news channel Kannada Javari Kaka ಸಂಪರ್ಕದ ಸೇತುವೆಯಾಗಿ ನಿಂತಾನ. ಪ್ರತಿ ಸಾರಿ ಹೇಳ್ತಾನ, ಇದನ್ನು ಆಗುವವರೆಗೆ ಸಹಿತ ಈ ಧ್ವನಿ ನಿಲ್ಲೋದಿಲ್ಲ. ಹಂಗಾದ್ರೆ ಸಿದ್ದರಾಮಯ್ಯನವರೇ, ಕ್ಯಾಬಿನೆಟ್ ದರ್ಜೆಯ ಉನ್ನತ ಮಂತ್ರಿಗಳೇ, ಹೋಮ್ ಮಿನಿಸ್ಟರ್ ಪರಮೇಶ್ವರಪ್ಪ ಅವರೇ, ತಕ್ಷಣ ಈ ವಿಡಿಯೋ ನೋಡಿದ ತಕ್ಷಣ ನೀವು ಪತಿ ಪತ್ನಿ ಮತ್ತು ಮಾಜಿ ಸೈನಿಕರ ಜೊತೆ ಸಾಮಾನ್ಯ ಕರ್ತವ್ಯ ನಿರ್ವಹಿಸುವಂಥ ಪೊಲೀಸರಿಗೂ ಸಹಿತ ವರ್ಗಾವಣೆ ಆದೇಶಗಳನ್ನ ಹೊರಡಿಸ್ರಿ. ಹಂತ ಹಂತವಾಗಿ ಹೊರಡಿಸ್ರಿ. ಇಲ್ಲಿ ಅವ್ರನ್ನಲ್ಲಿ ಅಲ್ಲಿ ಅವ್ರನ್ನ ಇಲ್ಲಿ ಹಂತ ಹಂತವಾಗಿ ಕಳಿಸಿದ್ರೆ ಅವರು ತಮ್ಮ ತಂದೆ ತಾಯಿಗಳಿಂದ ನೆಮ್ಮದಿಯಾಗಿ ಬದುಕುತ್ತಾರ. ಆ ತಂದೆ ತಾಯಿಗಳ ಆಶೀರ್ವಾದ ನಿಮಗೂ ಸಿಗತೈತಿ. ನೀವೊಂದು ಆದೇಶ ಮಾಡಿದರ ನಮ್ಮ ಮಗ ಮತ್ತು ಮೊಮ್ಮಕ್ಕಳು ಸೊಸೆ ನಮ್ಮ ಜೊತೆ ಇವತ್ತು ಖುಷಿಯಿಂದ ಜೀವನ ಮಾಡ್ತಾರ, ಇನ್ನೊಂದು ನಾಲ್ಕು ದಿವಸ ಅವರು ಬದುಕುತ್ತಾರ ಅನ್ನೋದು ಪರಮೇಶ್ವರಪ್ಪ ಗೃಹ ಮಂತ್ರಿಗಳೇ ವಿಚಾರ ಮಾಡ್ರಿ. D G P director general of police ಮತ್ತು ಉನ್ನತ ಪೊಲೀಸ್ ಅಧಿಕಾರಿಗಳು ಸಹಿತ ಇವತ್ತು ಈ ಸಾಮಾನ್ಯ ಕರ್ತವ್ಯ ನಿರ್ವಹಿಸುವಂಥ ಪೊಲೀಸ್ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ಗಳ ಬಗ್ಗೆ ಕರುಣೆ ತೋರ್ರಿಪ್ಪ. ಈ ಜವಾರಿ ಕಾಕ ಹೇಳ್ಯಾನಂದ ತಕ್ಷಣ ಒಂದು ಸ್ವಲ್ಪ ಪರಿಗಣನೆ ತಗೋತೀರಿ, ತಕ್ಷಣ ಆದೇಶ ಮಾಡ್ತೀರಿ. ಎರಡು ದಿವಸನಾಗ ಆದೇಶ ಮಾಡ್ರಿ. ಮಾಡಿ ಅವರ ಮನೆಗಳಿಗೆ ಅವ್ರ ತಂದೆ ತಾಯಿಗಳಿಗೆ ಭೇಟಿ ಆಗುವಂಥ ವ್ಯವಸ್ಥೆ ಮಾಡ್ರಿ. ಅವರು ನಿಮ್ಮನ್ನ ನೆನೆಸ್ತಾರ, ಇವರು ನೆನೆಸ್ತಾರ. ಒಳ್ಳೇದ ಮಾಡೋ ಸಲುವಾಗಿ ಏನೈತಿ, ನಿಮ್ಮ ಏನು ಕಂಡೀಷನ್ ಅದಾವ, ಏನು ನಿಮ್ಮ ಷರತ್ತುಗಳದಾವ, ಆ ಷರತ್ತುಗಳು ಎಲ್ಲ ಪೂರೈಕೆ ಮಾಡಿ ಒಂಬತ್ತು ವರ್ಷ ಆಗೈತಿ ಅವ್ರಿಗೆ. ಅವರು ಅರ್ಹರದಾರ. ಆ ಅರ್ಹತೆ ಆಧಾರದ ಮೇಲೆ ಅವರಿಗೆ ತಕ್ಷಣ ವರ್ಗಾವಣೆ ಆದೇಶ ಕೊಡಬೇಕು. ಕೊಟ್ರೆ ಬಹಳ ಒಳ್ಳೇದಾಕೈತಿ, ಅವ್ರಿಗೂ ಒಂದು ಉಪಕಾರ ಆಕೈತಿ. ಯಾಕಂದ್ರೆ ಅವರು ತಮ್ಮ ವೃದ್ಧ ತಂದೆ ತಾಯಿಗಳು ಜಾತಕ ಪಕ್ಷಿ ಅಂತೆ ನನ್ನ ಮಗ ಇವತ್ತು ಆದೇಶ ತೊಗೊಂಡ್ಬರ್ತಾನ, ನಾಳೆ ಆದೇಶ ತಗೊಂಡು ಬರ್ತಾನ ಅಂತ ಹೇಳಿ ಕಾಕೋತ ಕೂತಾರ. ಅವರು ಅಲ್ಲಿ ಅದಾರ, ಇವರು ಇಲ್ಲಿ ಅದಾರ. ಸಿಗುವ ಮೂರು ದಿವಸದ ರಜೆಯಲ್ಲಿ ಹೋಗೋದು ಬರೋದು ಟ್ರಾವೆಲಿಂಗ್ ಎಂಟುನೂರು ಕಿಲೋಮೀಟರ್ ಒಂದೊಂದು ರಾತ್ರಿ ಹೋಗ್ತೈತಿ. ಒಂದು ದಿವಸ ತಂದೆ ತಾಯಿ ಜೊತೆ ಹೇಗೆ ವಿನಿಮಯ ಪ್ರೀತಿಯಿಂದ ಇರ್ತಾನ್ರಿ ಈ ಮಗ. ಹಂಗಾದ್ರ ಪರಮೇಶ್ವರಪ್ಪ ಅವರೇ, ಗೃಹ ಮಂತ್ರಿಗಳೇ, ಮಾನ್ಯರೇ, ನೀವು ದಕ್ಷರು ಅದೇರಿ, ಶಿಸ್ತುನಿಂದ ನೀವು ಅದೇರಿ. ತಕ್ಷಣ ಆದೇಶ ಮಾಡುವಂತಹ ದೃಢ ನಿರ್ಧಾರ ತಗೋಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ ತಕ್ಷಣ ಸಮಾಲೋಚನೆ ಮಾಡಿ ಉನ್ನತ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ತಕ್ಷಣ ಸಾಮಾನ್ಯ ಕರ್ತವ್ಯ ನಿರ್ವಹಿಸುವಂತ ಎಂಟು ಒಂಬತ್ತು ವರ್ಷಗಳಿಂದ ಅಲ್ಲೇ ಇರುವಂತ ಆ ಪೊಲೀಸರನ್ನ ಅವರವರ ಜಿಲ್ಲೆಗಳಿಗೆ ಕಳಿಸುವ ವ್ಯವಸ್ಥೆ ಮಾಡ್ತೀರಿ. ಹಂಗಾದ್ರೆ ಜವಾರಿ ಕಾಕ ಎರಡು ದಿವಸ ಕಾಯ್ತಾನ, ಮತ್ತೊಂದು ಕಡಕ ಸುದ್ದಿ ಹಂಗ ಬರ್ತಾನ. ನೀವು ಎಲ್ಲರೂ ಈ ನ್ಯೂಸ್ ನೋಡಿದ ತಕ್ಷಣ ಯೂಟ್ಯೂಬ್ದಾಗ number one news Kannada button ಒತ್ತಬೇಕು. ನೀವು ಬಟನ್ ಒತ್ತೀರಿ ಅಂದ್ರೆ ನನಗೆ ಸುದ್ದಿ ಹೇಳೋ ಶಕ್ತಿ ಹೆಚ್ಚು ಬರ್ತೈತಿ. ಹಂಗಾದ್ರೆ ನೀವು ಬಟನ್ ಒತ್ತುತ್ತೀರಿ ಅಂತೇಳಿ ನಾ ಭಾಳ ನಂಬತನಲ್ರಿ. ಹಂಗಾದ್ರೆ ಎಷ್ಟು ಜನ ನೀವು number one channel number one news Kannada ಯೂಟ್ಯೂಬ್ದಾಗ subscribe ಆಗಿ ಸದಸ್ಯತ್ವ ಹೊಂತೀರಿ ಅನ್ನೋದು ಕಾದು ನೋಡ್ತೀನಿ. ಫ್ರೀ ಸುದ್ದಿ ಐತಿ, ಏನೂ ದುಡ್ಡಿಲ್ಲ. ಹಂಗಾದ್ರೆ ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರ್ಲ್ರಪ್ಪ. ನಮಸ್ಕಾರ.